ಯಾವ ಕಾರಣಕ್ಕೂ ಮುಂದಕ್ಕೆ ಮೈನ್ ರೋಡ್ಗಳಲ್ಲಿ ಗುಂಡಿಗಳು ಬಿಡಬಾರ್ದು ಸುಮಾರು ಒಂದ್ಸತಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಒಂದು ಇಪ್ಪತ್ತೈದು ವರ್ಷ ಏನೋ ತೊಂದರೆ ಇಲ್ಲ ಅಂತ ಹೇಳಿ ತೊಂದರೆ ಆಗೋದಿಲ್ಲ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದ ರಸ್ತೆಗಳನ್ನು ಕಾಮಗಾರಿಗಳನ್ನು ನಾವು ತೆಗೆದುಕೊಂಡಿದ್ದೇವೆ ನೂರೈವತ್ತು ಕಿಲೋಮೀಟ್ರು ಪ್ರತಿದಿನ ಮೂರು ಮೂರು ವಾರ್ಡು ನಾಲ್ಕು ಮೂರು ಮೂರ್ನೂರು ಕಾಲ್ ನಾಲ್ಕು ಕಾಲ್ ಹೋಗಿ ಭೂಮಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಬೆಳಗುವ ಈ ತಾನೇ ರಾಜ ಗಾಂಧಿನಗರ ಇದು ಅಮಲೇಶ್ವರಂ ಮತ್ತು ನಮ್ಮ ಮಹಾಲಕ್ಷ್ಮಿ ರೇವರಿಗೆ ಬಂದಿದ್ದೇನೆ ಈಗ ಚಾಮರಾಜಪೇಟೆಗೆ ಹೋಗ್ತಾ ಇದ್ದೇವೆ ಸೊ ಕೆಲಸ ಪ್ರಾರಂಭ ಆಗ್ತದೆ ಒಳ್ಳೆ ಹೈ ಕ್ವಾಲಿಟಿ ರೋಡ್ ಮಾಡಲಿಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ ಸೊ ಬೆಂಗಳೂರಿಗೆ ಸ್ವಲ್ಪ ಗುಂಡಿಗಳನ್ನು ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾಂಕ್ರೀಟ್ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ ಹೊಸ ರಸ್ತೆಗಳನ್ನು ಮಾಡಲಿಕ್ಕೆ ಈ ಟ್ರಾಫಿಕ್ ದಕ್ಷಣೆ ಆದ್ದರಿಂದ ಹೊಸ ರಸ್ತೆಗಳನ್ನು ಈ ಚಾನೆಲ್ಗಳ ಪಕ್ಕ ಐವತ್ತು ಮೀಟ್ರ್ ಗ ಅಡಿ ಕಂಪಲ್ಸರಿ ಅವ್ರಿಗೆ ಬಿಡಬೇಕು ಆ ಒಂದು ಇನ್ನೂರು ಕಿಲೋಮೀಟ್ರ್ ರೋಡ್ಗಳನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ ಅಲ್ಲೂ ಕೂಡ ಈ ವರ್ಷ ನಾವು ಆ ರೋಡ್ಗಳನ್ನು ಮಾಡಿ ಅವ್ರಿಗೆ ಲ್ಯಾಂಡ್ ಓರಲ್ಸ್ಗೆ ಬರೀ ಟಿ ಡಿ ಆರ್ನ ಕಾಂಪೋಸಿಷನ್ ಕೊಟ್ಬಿಟ್ಟು ಆ ರೋಡ್ಗಳನ್ನು ತೆಗೆದುಕೊಂಡು ಪ್ರಾಫಿಕ್ನ ಸಮಸ್ಯೆನ ಬಗೆಹರಿಸಬೇಕಾದ ಕಾರ್ಯಕ್ರಮ ಅಂದರೆ ಏನಕ್ಕಂತಂದ್ರೆ ಗಡುವೆ ಏನಾದರೂ ಇದೆಯಾ ಸರ್ ಇದನ್ನು ಈ ಪ್ಲ್ಯಾನಲ್ಲಿ ನೈಸ್ ಇದು ಗಟ್ಟಿ ಇದೆ ಇದು ಬೌಂಡ್ ಪ್ರೋಗ್ರಾಮು ಟೈಂಬೋಂಡ್ ಗ್ರೋಗ್ರಾಮ್ ಅನ್ನು ಸ್ವಲ್ಪ ಜರ ಸರ್ ಕಸದ ಟೆಂಡರ್ನಲ್ಲಿ ಹದಿನೈದು ಸಾವಿರ ಕೋಟಿ ಕಿಕ್ ಪ್ಯಾಕ್ ಮಾಡ್ಕೊಂಡಿದ್ದಾರಂತ ಎಚ್ ಪಿ ಕುಮಾರ್ ತಿಳಿ ಅವರು ಕಸದ ಟೆಂಡರ್ ಕೊಡೋ ವಿಚಾರವಾಗಿ ಹೊಸ ಕಸ ಟೆಂಡರ್ನಲ್ಲಿ ಕುಮಾರಸ್ವಾಮಿ ಇದನ್ನು ಪಸ್ಟ್ಯೂಷನ್ ಯಾರೋ ಪಸ್ಟ್ಯೂಷನ್ ಹಾಂ ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡಬೇಕಾಗಿತ್ತು ಇಲ್ಲ ಯಾವುದಾದ್ರು ಟಿ ವಿಗೆ ಬಂದು ಡಿಬೇಟ್ ಕರಿ ಕೇಳಿ ಇಟ್ಟಣ್ರನ್ ಕೇಸು ಟಿ ಕೆ ಶಿವಕುಮಾರ್ ಮಾಡೋದಿಲ್ಲ ಬರೀ ಇಡೀ ಅವನ ಜೀವನ ಎಲ್ಲ ಬರೀ ಇಟ್ಟನ್ ಕೇಸ್ ಮಾಡೋದು ಯಾವ ಕಸ ಕಸ ಲಾರಿ ಹೊಡಿತಿದ್ದವು ಆ ಚರಿತ್ರೆಯನ್ನೆಲ್ಲ ಬಂದು ಓಲಿ ಅವ್ರು ಯಾರು ಅವ್ರ ಅಸೆಂಬ್ಲಿಯಲ್ಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ ಬಂದು ಮಾತಾಡೋಕ್ಕೆ ಕೇಳಿ ನಾನು ಮಾತಾಡ್ತೀನಿ ನಾವು ಇದು ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರಲಿಲ್ಲ ಬರ ಬರಕ್ಕೆ ಕೇಳಿ ಅಸೆಂಬ್ಲಿಗೆ ಇಲ್ಲ ಕಳ್ಸಕ್ಕೆ ಕೇಳಿ ಅವ್ರ ತಮ್ಮಂಗ ಅವ್ರ ಪಾರ್ಟಿ ಯಾರು ಯಾರ್ಯಾರು ಇಲ್ಲೆಲ್ಲ ಬಂದು ನನ್ನೆಲ್ಲ ರೋಡಲ್ಲಿ ಮಾತಾಡೋದಲ್ಲ ರೆಟ್ಟಿಗೆ ಕಮಾಡ್ಸ್ಬೇಕಿಂದ ಅಸೆಂಬ್ಲಿ ದಾಖಲೆ ಉಳ್ಕೊಳ್ಬೇಕು ಇವ್ರು ಹಿಟ್ ಅಂಡ್ ರಿನ್ ಕೇಸು ಇವ್ರ ಚರಿತ್ರೆ ಏನು ಎಲ್ಲ ನಾನು ತೆಗಿತೀನಿ ಮರೆಯಾಗಲಿ ಒಳಗಡೆ ಮಾಡಲಿದ್ರಿ ಹೊರ ಹಾಕಿ ಒಳಗಡೆ ಮಾಡಲಿ ಅವ್ರು ಏನ್ ಮಾತಾಡಬೇಕು ಮಾತಾಡಲಿ ನಾವೇನು ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ ಅಲ್ಲ ನಮಗೂ ಗೊತ್ತಿದೆ ನಾವು ಎಲ್ಲಿಲ್ಲ ಒಂದೊಂದೇ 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 ಪಿಕ್ಚೂ ನಮ್ಗೆ ಗೊತ್ತಿದೆ